ನಟಿ ರನ್ಯಾ ಗೋಲ್ಡ್ ಕಹಾನಿ ಒಂದೊಂದಾಗಿನೇ ರಿವೀಲ್ ಆಗ್ತಾ ಇದೆ. ವಿದೇಶದಿಂದ ಅಕ್ರಮವಾಗಿ ಗೋಲ್ಡ್ ತರ್ತಿದ್ದ ರನ್ಯಾಗೆ ಏರ್ಪೋರ್ಟ್ನಲ್ಲಿ ವಿಐಪಿ ಪ್ರೋಟೋಕಾಲ್ ಸಿಗ್ತಾ ಇತ್ತು. ಈ ಬಗ್ಗೆ ಇವತ್ತು ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ತನಿಖೆ ನಡೆಸಿದ್ದಾರೆ. ಹಾಗೆಯೇ ಹಿರಿಯ I A S ಅಧಿಕಾರಿಗಳು ಕೂಡ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಈ ಮಧ್ಯೆ ರನ್ಯಾ ಜಾಮೀನು ಅರ್ಜಿಯನ್ನ ಕೋರ್ಟ್ ವಜಾ ಮಾಡಿದ್ದು ನಟಿಗೆ ಜೈಲೇ ಫಿಕ್ಸ್ ಆಗಿದೆ. ಇದೆಲ್ಲದರ ಮಧ್ಯೆ ಕಾಂಗ್ರೆಸ್ ಜೊತೆಗೂ ಕೂಡ ರನ್ಯಾಗೆ ನಂಟಿತ್ತು ಅನ್ನೋ ಆರೋಪಕ್ಕೆ ಹೈಕಮಾಂಡ್ ವರದಿಯನ್ನ ಕೇಳಿತ್ತು. ಈಗ ರಾಜ್ಯ ಕಾಂಗ್ರೆಸ್ನಿಂದ ಹೈಕಮಾಂಡ್ಗೆ ವರದಿ ತಲುಪಿದೆ.
ಗೋಲ್ಡ್ ಕಳ್ಳಸಾಗಾಣಿಕೆ ಕೇಸ್ನಲ್ಲಿ ರನ್ಯಾಗಿಲ್ಲ ಬೇಲ್. ಅರ್ಜಿ ವಜಾ ಮಾಡಿದ ಕೋರ್ಟ್, ನಟಿಗೆ ಜೈಲೇ ಗತಿ. ಕರ್ನಾಟಕ ಮಾತ್ರವಲ್ಲದೆ ಇಡೀ ದೇಶವನ್ನೇ ಶೇಕ್ ಶೇಕ್ ಮಾಡಿದ್ದ ಚಿನ್ನ ಕಳ್ಳಸಾಗಾಣಿಕೆ ಪ್ರಕರಣದಲ್ಲಿ ನಟಿ ರನ್ಯಾ ರಾವ್ಗೆ ಪರಪ್ಪನ ಅಗ್ರಹಾರ ಜೈಲೇ ಗತಿಯಾಗಿದೆ. ಪ್ರಕರಣ ಅರ್ಜಿ ವಿಚಾರಣೆ ನಡೆಸಿದ ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯ ಜಾಮೀನು ಅರ್ಜಿಯನ್ನ ವಜಾ ಮಾಡಿದೆ. ಪ್ರಕರಣದ ಸುದೀರ್ಘ ವಿಚಾರಣೆ ನಡೆಸಿದ್ದ ನ್ಯಾಯಮೂರ್ತಿ ವಿಶ್ವನಾಥ್ ಸಿ ಗೌಡರ ಪೀಠ ಜಾಮೀನು ಅರ್ಜಿಯನ್ನ ವಜಾಗೊಳಿಸಿ ತೀರ್ಪು ನೀಡಿದೆ. ರನ್ಯಾ ರಾವ್ ಪರವಾಗಿ ಹಿರಿಯ ವಕೀಲ ಕಿರಣ್ ಜವಳಿ ವಾದ ಮಂಡಿಸಿದ್ರೆ, ಡಿಆರ್ಐ ಪರವಾಗಿ ಮಧುರಾವ್ ವಾದ ಮಂಡಿಸಿದ್ದರು. ಆದ್ರೆ ಆರ್ಥಿಕ ಅಪರಾಧಗಳ ವಿಶೇಷ ನ್ಯಾಯಾಲಯವು ಈ ಪ್ರಕರಣದಲ್ಲಿ ವಾದ ಪ್ರತಿವಾದಗಳನ್ನು ಆಲಿಸಿ ತೀರ್ಪನ್ನು ಇಂದಿಗೆ ಕಾಯ್ದಿರಿಸಿತ್ತು. ಅದರಂತೆ ಕೋರ್ಟ್ ರನ್ಯಾ ಜಾಮೀನು ಅರ್ಜಿ ವಜಾಗೊಳಿಸಿ ಆದೇಶ ಹೊರಡಿಸಿದ್ದು, ರನ್ಯಾಗೆ ಸದ್ಯ ಪರಪ್ಪನ ಅಗ್ರಹಾರ ಜೈಲೇ ಫಿಕ್ಸ್ ಆಗಿದೆ. ಕೋರ್ಟ್ನಲ್ಲಿ ಡಿಆರ್ಐ ಪರ ವಕೀಲ ಮಧುರಾವ್ ಏನ್ ವಾದ ಮಾಡಿದ್ರು, ರನ್ಯಾ ಪರ ವಕೀಲರಾದ ಕಿರಣ್ ಜವಳಿ ವಾದ ಏನಿತ್ತು ಅಂತ ನೋಡೋದಾದ್ರೆ,
Ranya Rao ಅವರದ್ದು ಕೊಲೆ ಕೇಸಲ್ಲ, ಜಾಮೀನು ಪ್ರಕರಣ. ಇದು ಗೊತ್ತಿದ್ರೂ ವಿಚಾರಣೆ ಹೆಸರಲ್ಲಿ ಕಿರುಕುಳ ಕೊಟ್ಟಿದ್ದಾರೆ. ಡಿಆರ್ಐನವರು ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘಿಸಿದ್ದಾರೆ. ಮಹಿಳೆ ಅನಾರೋಗ್ಯದಲ್ಲಿದ್ರೆ ಜಾಮೀನು ನೀಡಬಹುದು. ಬಿಎನ್ಎಸ್ ಕಾಯ್ದೆ ನಾಲ್ಕುನೂರ ಎಂಬತ್ತರ ಪ್ರಕಾರ ಇದು ಬೇಲೇಬಲ್ ಕೇಸ್.
ಷರತ್ತಿನ ಬೇಲ್ ಕೊಡೋಕೆ ನಮ್ಮ ಆಕ್ಷೇಪಣೆ ಇದೆ. ದುಬೈನಲ್ಲಿ ಜೆನೇವಾಗೆ ಹೋಗ್ತಿರೋದು ಅಂತ ಹೇಳಿದ್ದಾರೆ. ದುಬೈ ಏರ್ಪೋರ್ಟ್ ಒಳಗೆ ಚಿನ್ನ ಸಪ್ಲೈ ಆಗಿದೆ. ಅಲ್ಲಿಂದ ಅಕ್ರಮವಾಗಿ ಇಲ್ಲಿಗೆ ಚಿನ್ನ ತಂದಿದ್ದಾರೆ. ದೇಶದ ಭದ್ರತಾ ವ್ಯವಸ್ಥೆಗೆ ಇದು ಸವಾಲಾಗಿದೆ. ಈ ಕೇಸಲ್ಲೇ ದೇಶಕ್ಕೆ ನಾಲ್ಕು ಕೋಟಿಯಷ್ಟು ತೆರಿಗೆ ವಂಚಿಸಿದ್ದಾರೆ. ಹತ್ತಾರು ಸಲ ದುಬೈನಿಂದ ಚಿನ್ನ ಸಾಗಾಟ ಮಾಡಿರಬಹುದು. ಏರ್ಪೋರ್ಟ್ನಲ್ಲಿ ಭದ್ರತೆ ಭೇದಿಸಿ ಹೊರಬಂದಿದ್ದಾರೆ. ದೇಶಿ ಚಿನ್ನ ಸಿಕ್ಕಿದೆ. ಯುಎಇ ರೆಸಿಡೆನ್ಸಿ ಕಾರ್ಡ್ ಸಿಕ್ಕಿದೆ. ಹವಾಲಾ ರೂಪದಲ್ಲಿ ವ್ಯವಹಾರಕ್ಕೆ ಪುರಾವೆಗಳು ಸಿಕ್ಕಿವೆ. ಚಿನ್ನ ಸಾಗಾಣಿಕೆಯಲ್ಲಿ ಅಂತಾರಾಷ್ಟ್ರೀಯ ಜಾಲದ ನಂಟಿದೆ. ಚಿನ್ನ ತರಲು ಹಣ ಎಲ್ಲಿಂದ ಬರ್ತಿತ್ತು? ಚಿನ್ನ ಯಾರಿಗೆ ಕೊಡ್ತಿದ್ರು? ಹವಾಲಾ ದಂಧೆಗೆ ಸಾಕ್ಷಿಗಳಿದ್ರು ಹೆಚ್ಚಿನ ತನಿಖೆ ನಡೆಸಬೇಕಿದೆ. ಇಂಥ ಟೈಮಲ್ಲಿ ಬೇಲ್ ಕೊಟ್ರೆ ಸಾಕ್ಷಿ ನಾಶಪಡಿಸಬಹುದು. ಹೀಗಾಗಿ ಆರೋಪಿ ರನ್ಯಾ ರಾವ್ಗೆ ಜಾಮೀನು ಕೊಡಬಾರ್ದು.
ಹೀಗೆ ಡಿಆರ್ಐ ಪರ ವಕೀಲರಾದ ಮಧುರಾವ್ ಪ್ರತಿವಾದ ಮಾಡಿದ್ರು. ಇನ್ನು ಜಾಮೀನು ಅರ್ಜಿ ವಜಾಗೊಳ್ಳಲು ಕೋರ್ಟ್ ನೀಡಿದ ಕಾರಣಗಳೇನು ಅನ್ನೋದನ್ನ ನೋಡೋದಾದ್ರೆ, ರನ್ಯಾರಾವ್ ಕೇಸ್ನಲ್ಲಿ ಅಂತಾರಾಷ್ಟ್ರೀಯ ಲಿಂಕ್ಗಳಿವೆ. ಅಲ್ಲದೆ ಕಸ್ಟಮ್ಸ್ ಬ್ಯಾಗೇಜ್ ನಿಯಮ ಉಲ್ಲಂಘನೆ ಮಾಡಲಾಗಿದೆ. ಹೊರಬಂದಲ್ಲಿ ಸಾಕ್ಷಿನಾಶ ಹಾಗೂ ಪ್ರಕರಣವನ್ನ ಮಿಸ್ಲೀಡ್ ಮಾಡೋ ಸಾಧ್ಯತೆ ಇದೆ. ಆಕೆ ಒಂದು ವರ್ಷದ ಅವಧಿಯಲ್ಲಿ ಇಪ್ಪತ್ತೇಳು ಬಾರಿ ವಿದೇಶಿ ಪ್ರಯಾಣ ಮಾಡಿದ್ದಾರೆ. ಇದರಿಂದ ಮೂವತ್ತೆಂಟು ಪರ್ಸೆಂಟ್ ಕಸ್ಟಮ್ಸ್ ಸುಂಕ ವಂಚನೆಯಾಗಿದೆ. ಹೀಗಾಗಿ ಸರ್ಕಾರಕ್ಕೆ ಒಟ್ಟು ನಾಲ್ಕು ಕೋಟಿ ಎಂಬತ್ಮೂರು ಲಕ್ಷದ ಎಪ್ಪತ್ತೆರಡು ಸಾವಿರದ ಆರುನೂರ ತೊಂಬತ್ನಾಲ್ಕು ರೂಪಾಯಿ ಸುಂಕ ವಂಚನೆಯಾಗಿದೆ. ಅಲ್ಲದೆ ಆಕೆಯ ಬಳಿ ದುಬೈ ರೆಸಿಡೆಂಟ್ ಐಡೆಂಟಿಟಿ ಕಾರ್ಡ್ ಇದ್ದು ಪ್ರಕರಣ ಅನ್ಯಸ್ವರೂಪ ಪಡೆದುಕೊಳ್ಳೋ ಸಾಧ್ಯತೆ ಇದೆ ಎನ್ನಲಾಗ್ತಿದ್ದು, ಈ ಎಲ್ಲ ಅಂಶಗಳನ್ನ ಪರಿಗಣಿಸಲಾಗಿದೆ. ಬೇಲ್ಗಾಗಿ ನಾಳೆ ರನ್ಯಾ ಹೈಕೋರ್ಟ್ ಮೊರೆ. ಇನ್ನು ರನ್ಯಾ ಜಾಮೀನು ಅರ್ಜಿ ವಜಾ ಹಿನ್ನೆಲೆ ನಾಳೆ ಬಹುತೇಕ ಹೈಕೋರ್ಟ್ನಲ್ಲಿ ಜಾಮೀನು ಅರ್ಜಿ ಸಲ್ಲಿಕೆ ಸಾಧ್ಯತೆ ಇದೆ. ಇದಕ್ಕಾಗಿ ನಟಿ ರನ್ಯಾ ರಾವ್ ಪರ ವಕೀಲರು ತಯಾರಿ ಮಾಡಿಕೊಂಡಿದ್ದಾರೆ ಎನ್ನಲಾಗಿದೆ. ಹೈಕೋರ್ಟ್ ಆದರೂ ಕೃಪೆ ತೋರುತ್ತಾ ಅನ್ನೋದು ಸದ್ಯದ ಪ್ರಶ್ನೆ. ಇನ್ನು ಪ್ರಕರಣದ ಮತ್ತೋರ್ವ ಆರೋಪಿ ತರುಣ್ ರಾಜ್ ಕೊಂಡೂರಿಗೆ ಕೋರ್ಟ್ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನಕ್ಕೆ ವಹಿಸಿದೆ. ಹೀಗಾಗಿ ಇಬ್ಬರಿಗೂ ಸದ್ಯ ಪರಪ್ಪನ ಅಗ್ರಹಾರವೇ ಫಿಕ್ಸ್ ಆಗಿದೆ. ಪ್ರೋಟೋಕಾಲ್ ಉಲ್ಲಂಘನೆ ಬಗ್ಗೆ ತೀವ್ರಗೊಂಡ ತನಿಖೆ. ಕಾನ್ಸ್ಟೇಬಲ್ ಬಸವರಾಜುಗೆ ಅಧಿಕಾರಿಗಳ ಗ್ರಿಲ್. ಒಂದೆಡೆ ರನ್ಯಾ ಜಾಮೀನು ಅರ್ಜಿ ತಿರಸ್ಕೃತಗೊಂಡಿದ್ರೆ ಮತ್ತೊಂದೆಡೆ ವಿಮಾನ ನಿಲ್ದಾಣದಲ್ಲಿ ಅಧಿಕಾರಿಗಳ ಕಣ್ಣಿಗೆ ಮಣ್ಣೆರಚಿ ಚಿನ್ನವನ್ನ ಸಾಗಿಸ್ತಿದ್ದ ಹೇಗೆ? ಈ ಕೃತ್ಯಕ್ಕೆ ಯಾರ್ಯಾರ ಸಹಕಾರ ಇತ್ತು, ಸರ್ಕಾರದ ಪ್ರೋಟೋಕಾಲ್ ಹೇಗೆಲ್ಲ ಉಲ್ಲಂಘನೆ ಆಗಿತ್ತು ಅನ್ನೋದರ ಬಗ್ಗೆ ತನಿಖೆ ತೀವ್ರಗೊಂಡಿದೆ. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಟರ್ಮಿನಲ್ ಟೂಗೆ ಖುದ್ದು ತೆರಳಿದ್ದ ಐಎಎಸ್ ಅಧಿಕಾರಿ ಗೌರವ್ ಗುಪ್ತಾ ಹಾಗೂ ಡಿಐಜಿ ವಂಶಿಕೃಷ್ಣ ಪರಿಶೀಲನೆ ನಡೆಸಿ ಹಲವರನ್ನ ವಿಚಾರಣೆಗೊಳಪಡಿಸಿದ್ದಾರೆ. ರನ್ಯಾ ಯಾವ ಕಡೆಯಿಂದ ಏರ್ಪೋರ್ಟ್ಗೆ ಬಂದಿದ್ದರು, ಪ್ರೋಟೋಕಾಲ್ ಅಧಿಕಾರಿಯನ್ನು ಎಲ್ಲಿ ಭೇಟಿ ಮಾಡಿದ್ರು ಅನ್ನೋ ಬಗ್ಗೆ ಮಾಹಿತಿ ಪಡೆದರು. ಅಲ್ಲದೆ ಏರ್ಪೋರ್ಟ್ ಭದ್ರತಾ ಅಧಿಕಾರಿ, ಸಿಬ್ಬಂದಿ, ಇಮಿಗ್ರೇಷನ್ ಅಧಿಕಾರಿಗಳು, ಕಸ್ಟಮ್ಸ್ ಅಧಿಕಾರಿಗಳು, ಸಿಆರ್ಪಿಎಫ್ ಟೀಮ್, ಚೆಕಿಂಗ್ ಟೀಮ್ನಿಂದ ಖುದ್ದು ಮಾಹಿತಿ ಸಂಗ್ರಹಿಸಿದ್ರು. ಯಾರೇ ವಿದೇಶದಿಂದ ಬಂದರೂ ಸೆಕ್ಯೂರಿಟಿ ಚೆಕ್ ಆಗುತ್ತೆ. ಸೆಕ್ಯೂರಿಟಿ ಚೆಕ್ ಇಲ್ಲದೆ ಹೊರಗಡೆ ಹೋಗಲು ಸಾಧ್ಯವೇ ಇಲ್ಲ. ನೇರವಾಗಿ ಗ್ರೀನ್ ಚಾನೆಲ್ನಲ್ಲಿ ಕರೆತರಲು ಆಗೋದಿಲ್ಲ. ಎರಡು ಲೇಯರ್ನಲ್ಲಿ ಚೆಕ್ಕಿಂಗ್ ನಡೆಯುತ್ತದೆ. ಬಳಿಕ ಮೂರನೇ ಲೇಯರ್ ಗ್ರೀನ್ ಚಾನೆಲ್ ಮೂಲಕ ಎಕ್ಸಿಟ್ ಆಗಬಹುದು ಅಂತ ಚೆಕಿಂಗ್ ಸಿಬ್ಬಂದಿ ಮಾಹಿತಿ ನೀಡಿದ್ರು. ಇನ್ನು ಪ್ರಕರಣದಲ್ಲಿ ಡಿಜಿಪಿ ರಾಮಚಂದ್ರರಾವ್ ಸೂಚನೆಯಂತೆ ಮಗಳಿಗೆ ಪ್ರೋಟೋಕಾಲ್ ವ್ಯವಸ್ಥೆ ಮಾಡಿದ್ದ ಕಾನ್ಸ್ಟೇಬಲ್ ಬಸವರಾಜನನ್ನೂ ಕೂಡ ವಿಚಾರಣೆಗೊಳಪಡಿಸಿದ್ರು. ದುಬೈನಿಂದಲೇ ನನಗೆ ರನ್ಯಾ ಫೋನ್ ಕರೆ ಮಾಡಿದ್ರು. ಅದಕ್ಕಾಗಿಯೇ ನಾನು ಏರ್ಪೋರ್ಟ್ಗೆ ಹೋಗಿದ್ದೆ. ಆದರೆ ನಾನು ರನ್ಯಾ ಅವರನ್ನ ಭೇಟಿಯಾಗೋ ಮೊದಲೇ ಅಧಿಕಾರಿಗಳು ಅವರನ್ನ ಒಳಗಿಂದ ಕರೆತಂದ್ರು. ಮೊದಲಿನಿಂದಲೂ ನನಗೆ ರನ್ಯಾ ಮೇಡಂ ಪರಿಚಯವಿತ್ತು. ಆದರೆ ನನಗೂ ಈ ಪ್ರಕರಣಕ್ಕೂ ಯಾವುದೇ ಸಂಬಂಧವಿಲ್ಲ ಅಂತ ಹೇಳಿಕೆ ನೀಡಿದ್ದಾರೆ ಬಸವರಾಜ್.
ಇನ್ನು ಮತ್ತೊಂದೆಡೆ ಸಿಬಿಐ, ಇಡಿ ಹಾಗೂ ಡಿಆರ್ಐ ಅಧಿಕಾರಿಗಳು ಪ್ರಕರಣದ ಒಂದೊಂದು ಬೇರೂ ಬಿಡಿಸ್ತಿದ್ದಾರೆ. ಚಿನ್ನ ಎಲ್ಲಿಂದ ಬರ್ತಿತ್ತು, ಎಲ್ಲಿಗೆ ತಲುಪುತ್ತಿತ್ತು, ಕಮಿಷನ್ ಯಾರು ಕೊಡ್ತಿದ್ರು, ಈ ಹಿಂದೆ ಎಷ್ಟು ಬಾರಿ ದುಬೈನಿಂದ ಚಿನ್ನ ತರಲಾಗ್ತಿತ್ತು, ಯಾರೆಲ್ಲ ರಾಜಕಾರಣಿಗಳ ಲಿಂಕ್ ಇತ್ತು ಅನ್ನೋದರ ಬಗ್ಗೆ ಜಾಲಾಡ್ತಿದ್ದಾರೆ. ಮುಂದೆ ಪ್ರಕರಣ ಯಾರ್ಯಾರ ಬುಡಕ್ಕೆ ಸುತ್ತಿಕೊಳ್ಳುತ್ತೋ ಕಾದು ನೋಡಬೇಕು. ರನ್ಯಾ ಕೇಸ್ನಲ್ಲಿ ಕಾಂಗ್ರೆಸ್ ಕಲಿಗಳ ಪಾತ್ರ ಆರೋಪ, ಹೈಕಮಾಂಡ್ಗೆ ಕಾಂಗ್ರೆಸ್ನಿಂದ ವರದಿ ಸಲ್ಲಿಕೆ. ರನ್ಯಾ ರಾವ್ ಜೊತೆ ಇಬ್ಬರು ಹಾಲಿ ಮಂತ್ರಿಗಳು ನಿರಂತರ ಸಂಪರ್ಕದಲ್ಲಿದ್ದರು. ಒಬ್ಬರು ಮಂತ್ರಿ ರನ್ಯಾ ರಾವ್ಗೆ ವಜ್ರದ ನೆಕ್ಲೆಸ್ ಉಡುಗೊರೆ ಕೊಟ್ಟಿದ್ದಾರೆ ಅಂತ ಸುದ್ದಿನೂ ಹರಿದಾಡ್ತಿದೆ. ಇದೇ ವಿಷಯದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ವರದಿನೂ ಕೇಳಿತ್ತು. ಈಗ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಂದೀಪ್ ಸಿಂಗ್ ಸುರ್ಜೇವಾಲರಿಗೆ ರಾಜ್ಯ ಕಾಂಗ್ರೆಸ್ ವರದಿ ಕೊಟ್ಟಿದೆ ಅಂತ ಗೊತ್ತಾಗಿದೆ. ಆರೋಪಿ ರನ್ಯಾ ಜೊತೆ ಕೆಲವರಿಗೆ ವ್ಯಕ್ತಿಗತ ಸಂಪರ್ಕವಿದೆ. ಅಪರಾಧಿ ಕೃತ್ಯದಲ್ಲಿ ಕಾಂಗ್ರೆಸ್ನ ಯಾರೊಬ್ಬರೂ ಭಾಗಿಯಿಲ್ಲ. ಆರೋಪಿಯ ಕುಟುಂಬ ಸದಸ್ಯರ ಜೊತೆಗೆ ಕೆಲವರಿಗೆ ಸಂಪರ್ಕವಿದೆ. ಆದರೆ ಅಪರಾಧಕ್ಕೆ ಸಹಕಾರ ನೀಡಿಲ್ಲ, ಪ್ರೋತ್ಸಾಹಿಸುವ ಕೆಲಸ ಮಾಡಿಲ್ಲ. ಸರ್ಕಾರಕ್ಕೆ ಧಕ್ಕೆ ತರಲು ವಿಪಕ್ಷಗಳು ಊಹಾಪೋಹ ಎಬ್ಬಿಸಿವೆ ಅಷ್ಟೇ. Ranya Rao gold smuggling ಕೇಸಲ್ಲಿ ನಮ್ಮ ಪಕ್ಷದವರ ಪಾತ್ರವಿಲ್ಲ. gold smuggling ಪ್ರಕರಣದಲ್ಲಿ ಯಾವುದೇ ಸಚಿವರ ಪಾತ್ರವಿಲ್ಲ. ಸ್ಮಗ್ಲಿಂಗ್ ಪ್ರಕರಣದ ಬಗ್ಗೆ ರಾಜ್ಯ ಸರ್ಕಾರದಿಂದಲೂ ತನಿಖೆಯಾಗಿದೆ. ಪ್ರೋಟೋಕಾಲ್ ದುರುಪಯೋಗದ ಬಗ್ಗೆ ತನಿಖೆಗೆ ಆದೇಶವಾಗಿದೆ. ಸತ್ಯ ಹೊರಬರಲು ಸಿಬಿಐ ತನಿಖೆಗೆ ಸರ್ಕಾರ ಸಹಕಾರ ನೀಡಿದೆ. ಇದು ರಾಜ್ಯ ಕಾಂಗ್ರೆಸ್ ನಾಯಕರು ಹೈಕಮಾಂಡ್ ನಾಯಕರಿಗೆ ಕೊಟ್ಟಿರುವ ವರದಿ. ಅಂದಹಾಗೆ ಸೋಮವಾರದ ಬಳಿಕ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲೂ ರನ್ಯಾರಾವ್ ಪ್ರಕರಣವನ್ನ ಪ್ರಶ್ನೆ ಮಾಡಲು ಬಿಜೆಪಿ ನಾಯಕರು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಈಗಾಗಲೇ ಚರ್ಚೆಗೂ ಅವಕಾಶ ಕೇಳಿದ್ದಾರಂತೆ ಬಿಜೆಪಿ ಸಂಸದರು. ಹೀಗಾಗಿ ಸೋಮವಾರದ ಬಳಿಕ ಸಂಸತ್ ಅಧಿವೇಶನದಲ್ಲೂ ರನ್ಯಾರಾವ್ ಪ್ರಕರಣ ಸದ್ದು ಮಾಡಿದ್ರೂ ಅಚ್ಚರಿ ಪಡಬೇಕಿಲ್ಲ. Bureau report, news eighteen.